ಇದೇ ಫೆಬ್ರವರಿ ಏಳರ ಶುಕ್ರವಾರ ಆಗ್ರಾದ ವಾಯುಪಡೆ ತರಬೇತಿ ಕೇಂದ್ರದಲ್ಲಿ ಸ್ಕೈ ಡೈವಿಂಗ್ ತರಬೇತಿ ನೀಡುವ ವೇಳೆ ಪ್ಯಾರಾಚೂಟ್ ತೆರೆದುಕೊಳ್ಳದೆ ಮೃತಪಟ್ಟ Hosanagara ತಾಲ್ಲೂಕಿನ ಸಂಕೂರಿನ ಭಾರತೀಯ ವಾಯುಪಡೆಯ ವಾರೆಂಟ್ ಅಧಿಕಾರಿ ಜಿಎಸ್ ಮಂಜುನಾಥ್ ನಿವಾಸಕ್ಕೆ ರಾಜ್ಯ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ನಿನ್ನೆ ಭೇಟಿ ನೀಡಿ ಮಂಜುನಾಥ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ನೊಂದ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ಗೋರನಗದ್ದೆಯಲ್ಲಿರುವ ಮಂಜುನಾಥ್ ಕುಟುಂಬಸ್ಥರೊಂದಿಗೆ ಮಾತನಾಡಿ, ಮಂಜುನಾಥ್ ಅಗಲಿಕೆ ನಿಮ್ಮ ಕುಟುಂಬಕ್ಕಷ್ಟೇ ಅಲ್ಲ, ಇಡೀ ದೇಶಕ್ಕೆ ತುಂಬಲಾರದ ನಷ್ಟ. ನಿಮ್ಮ ಕುಟುಂಬದೊಂದಿಗೆ ನಮ್ಮ ಸರ್ಕಾರ ಮತ್ತು ಪಕ್ಷ ಸದಾ ಇರುತ್ತದೆ ಎಂದು ಹೇಳಿದರಲ್ಲದೆ ಮಂಜುನಾಥ್ ಸಹೋದರನಿಗೆ ಅಣ್ಣನ ಸ್ಥಾನದಲ್ಲಿ ನಿಂತು ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡಿಕೊಳ್ಳುವಂತೆ ಹೇಳಿದರು.
ಅವನೇ ಒಂಥರ ಬ್ಯಾಕ್ ಬೋನ್ ಥರ ಇದ್ದ ಸರ್. ಈಗ ಅಪ್ಪನಿಗೂ ಸ್ವಲ್ಪ ಸ್ವಲ್ಪ ಟೈಮಿಂದ ಆರೋಗ್ಯ ಸರಿ ಇಲ್ಲ.
ಗೊತ್ತು ಗೊತ್ತು, ಅದಕ್ಕೆ ನಾನು ಹೇಳಿದ್ದು ಆ ಜವಾಬ್ದಾರಿ ತಗೊಂಡು ಮುಂದುವರ್ಸೋ ಜವಾಬ್ದಾರಿ ನಿಮ್ಗೆ ಐತಿ. ನಾವೆಲ್ಲ ಇರ್ತೀವಿ, ಹಂಗೇನಾದ್ರು ಇದ್ರೆ ಹೇಳ್ರಿ, ನಾವೆಲ್ಲ ಇರ್ತೀವಿ.
ಪ್ರೀತಿಸಿ ಮದುವೆಯಾಗಿದ್ದ ಮೃತ ಮಂಜುನಾಥ್ ಅವರ ಅಗಲಿಕೆಯಿಂದ ಮೊದಲೇ ನೊಂದಿದ್ದ ಪತ್ನಿ ಕಲ್ಪಿತಾ ಅವರನ್ನು ಸಚಿವರು ಸಂತೈಸಲು ಮುಂದಾದಾಗ ಇಡೀ ಕುಟುಂಬವೇ ಒಟ್ಟಾಗಿ ಕಣ್ಣೀರಿಡುವ ದೃಶ್ಯ ಅಲ್ಲಿ ನೆರೆದವರೆಲ್ಲರ ಕಣ್ಣಾಲಿಗಳನ್ನು ಒದ್ದೆ ಮಾಡಿತು.
ಸರ್,
ಗೊತ್ತು
एक
ಅಮ್ಮ, ಅಮ್ಮ, ಇಲ್ಲಿ ನೋಡ್ರಿ,
ಮಾ ಮಾ
ನಮಸ್ತೆ, ಸಾರಿ. ಇಬ್ರಲ್ಲ
ಇವರು ದೊಡ್ಡ ದೊಡ್ಡಪ್ಪ, ಇವರು ಚಿಕ್ಕಪ್ಪ ಮನೆಯವರು, ಇವರು ದೊಡ್ಡಪ್ಪ.
ಅಮ್ಮ.
ಸರಿ, ಚೂರು ಆಯ್ತಾ?
ಅಲ್ಲ,
ಈ ವೇಳೆ ಮಂಜುನಾಥ್ ಓದಿದ ಸಂಕೂರು ಸರ್ಕಾರಿ ಪ್ರಾಥಮಿಕ ಶಾಲೆಯ ಶಾಲಾಭಿವೃದ್ಧಿ ಸಮಿತಿ ಸದಸ್ಯರು ಸಚಿವರನ್ನು ಭೇಟಿ ಮಾಡಿ ಯೋಧನ ಸವಿನೆನಪಿಗಾಗಿ ಆತನ ಹೆಸರಿನಲ್ಲಿ ಸರ್ಕಾರದ ವತಿಯಿಂದ ಹೊಸ ಶಾಲಾ ಕಟ್ಟಡದ ನಿರ್ಮಾಣ ಹಾಗೂ ಗ್ರಾಮದ ವೃತ್ತದಲ್ಲಿ ಮೃತ ಸೈನಿಕ ಮಂಜುನಾಥ್ ಅವರ ಪುತ್ಥಳಿ ಸ್ಥಾಪನೆಗೆ ಅನುಮತಿ ನೀಡುವಂತೆ ಮನವಿ ಸಲ್ಲಿಸಿದರು. ಇದಕ್ಕೆ ಸೂಕ್ತವಾಗಿ ಸ್ಪಂದಿಸಿದ ಸಚಿವ ಮಧು ಬಂಗಾರಪ್ಪ ತಿಂಗಳೊಳಗಾಗಿ ಈ ಕುರಿತು ಅಗತ್ಯ ಕ್ರಮಕ್ಕೆ ಮುಂದಾಗಿ ಇಲಾಖೆಗೆ ವರದಿ ಸಲ್ಲಿಸುವಂತೆ ಶಿಕ್ಷಣಾಧಿಕಾರಿ ಎಚ್ಆರ್ ಕೃಷ್ಣಮೂರ್ತಿ ಅವರಿಗೆ ಸೂಚಿಸಿದರು. ಈ ಬಗ್ಗೆ ಖುದ್ದು ವಿಶೇಷ ಕಾಳಜಿ ವಹಿಸುವ ಇಂಗಿತವನ್ನು ಸಚಿವ ಮಧು ಬಂಗಾರಪ್ಪ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಸಿಗಂದೂರು ಶ್ರೀ ಚೌಡೇಶ್ವರಿ ದೇವಾಲಯದ ಧರ್ಮದರ್ಶಿ ಡಾಕ್ಟರ್ ರಾಮಪ್ಪ ಅವರ ಪುತ್ರ ರವಿ ಮೃತರ ಕುಟುಂಬಕ್ಕೆ ಧನಸಹಾಯದ ಚೆಕ್ ವಿತರಿಸಿದರು.
ಅವನ ನೆನಪಿಗೋಸ್ಕರ ನಮಗೊಂದು ಆಫೀಸು, ಒಂದು ಕೊಠಡಿ.
ಸರ್, ನಾನು ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ನಾನೇ ಸರ್ ಒಂದನೇ ಕ್ಲಾಸಿಗೆ
ಆಯ್ತು. ಹಾಂ,
ಸ್ಟೂಡೆಂಟ್, ಇವ್ರು ಸ್ಟೂಡೆಂಟ್ಸ್.
ಅಡ್ಮಿಷನ್ ಮಾಡಿದ್ದು. ನನಗೆ ಮ ಅವನಿಗೆ ಹನ್ನೊಂದು ತೊಂಬತ್ನಾಲ್ಕು ತೊಂಬತ್ತೈದು ಅವನ ಅಡ್ಮಿಷನ್ ನಂಬರ್ ಸರ್.
ಅವನಿಗೆ ಹಾಂ ಹಾಂ
ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಒಂದರಲ್ಲಿ ಅವನಿಗೆ ಟಿ ಸಿ ಕೊಟ್ಟಿದ್ದು ಸರ್, ಎಂಟನೇ ಕ್ಲಾಸಿಗೆ ಪಾಸಾಗಿ.
ಹಾಂ ಹ್ಞೂ
ಹಾಗಾಗಿ ನೀವು ನಮಗೊಂದು ಕೊಠಡಿ ಕೊಟ್ಟರೆ ನಾನು ಅವನ ಕೊಠಡಿಗೆ ಅವನ ಹೆಸರು ಹಾಕಿ ನಾನೊಂದು
ಅವ್ರ ನೆನಪಿನಲ್ಲಿ ಸ್ಮರಣಾರ್ಥ.
ಸಿ ನನ್ನ ಅದು ಬಿಡಿ, ನೋ ಪ್ರಾಬ್ಲಮ್.
ಸ್ಟ್ಯಾಚು ಮಾಡಿಸ್ತೀನಿ
ಸ್ಟ್ಯಾಚುನ ಅಲ್ಲೇ ಮಾಡ್ತೀರಾ?
ನಾವು ಸರ್. ಅದು
ಇಲ್ಲ, ಹೈಸ್ಕೂಲಲ್ಲಿ ಮಾಡ್ತೀವಿ ಸರ್. ಹೈಸ್ಕೂಲಲ್ಲಿ ಮಾಡ್ತೀವಿ ಸರ್.
ಅಲ್ಲಿ ಮತ್ತೆ ಸ್ಟ್ಯಾಚು
ಅಲ್ಲಿ ಪ್ರೈಮರಿ ಮುಗಿಸಿ
ಸ್ಟ್ಯಾಚ್ಯೂ.
ನೀವು ಅದನ್ನೇನಾದ್ರು ಮಾಡ್ಕೊಳ್ಳಿ, ಅದು ನಿಮ್ಗೆ ಏನು ಬೇಕು ನಿಮಗೆ ಬಿಲ್ಡಿಂಗು ಅಲ್ಲ ಅಲ್ಲ ಒಂದು ನಿಮಿಷ.
ಹೈಸ್ಕೂಲಿಗೆ ಬಂದದ್ದು ಸರ್. ಬಿಲ್ಡಿಂಗ್ ಹೈಸ್ಕೂಲ್ ಇದೆ ಸರ್, ಹೈಸ್ಕೂಲು
ಶ್ರೀಪತಿ ಬಿ ಅವ್ರು ಇದ್ದ ಇದಾರ? ಬಿ ಅವರು
ಬಂದೆ.
ಆನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಸಚಿವರು, ಭಾರತೀಯ ವಾಯುಪಡೆಯ ಸ್ಕೈ ಡೈವಿಂಗ್ ತರಬೇತಿ ವೇಳೆ ಮಂಜುನಾಥ್ ಅವರ ಅಕಾಲಿಕ ಸಾವು ದೇಶಕ್ಕೆ ತುಂಬಲಾರದ ನಷ್ಟ. ಅವರ ಕುಟುಂಬ ವರ್ಗ ಶೋಕಸಾಗರದಲ್ಲಿದೆ. ದೇಶದ ರಕ್ಷಣಾ ಕಾರ್ಯದಲ್ಲಿ ಮೃತ ಸೇನಾನಿಯ ಸೇವೆಯನ್ನು ದೇಶದ ನಾಗರಿಕರು ಎಂದಿಗೂ ಮರೆಯಬಾರದು. ದೇವರು ಮೃತರ ಕುಟುಂಬಕ್ಕೆ ನೋವು ಭರಿಸುವ ಶಕ್ತಿ ನೀಡಿ ಕಾಪಾಡಲಿ ಎಂದು ಪ್ರಾರ್ಥಿಸಿದರು.
ಈ ಕಡೆ ಭಾಗದಲ್ಲಿ ನಮಗೆಲ್ಲರಿಗೂ ಕೂಡ ಒಂದು ದೇಶ ಒಬ್ಬ ಯೋಧ ಕಳ್ಕೊಂಡ್ರೆ ಅದು ಎಲ್ಲರ ಮನೆಯಲ್ಲೂ ಕೂಡ ಒಬ್ರು ಕುಟುಂಬದ ಒಬ್ಬ ಸದಸ್ಯರು ಕಳ್ಕೊಂಡಾಗೆ. ಅದು ಇಲ್ಲೂ ಕೂಡ ಅವರಿಗೆ ಸಾಂತ್ವನ ಹೇಳೋದಕ್ಕೆ ಅದು ಬರೋದು ಹೋಗೋದು ಅದಿದ್ದೇ ಇರ್ತದೆ. ಆದ್ರೆ ಅದು ಆ ಜಾಗ ತುಂಬತಕ್ಕಂಥದ್ದು ಬಹಳ ಕಷ್ಟ ಆಗ್ತದೆ. ಇವತ್ತು ಅವ್ರನ್ನ ಅವ್ರ ಸೇವೆಯನ್ನ ನಾವೆಲ್ಲ ನೆನ್ಕೊಳ್ಬೇಕು. ಮತ್ತೆ ಅವ್ರು ಓದಿರ್ತಕ್ಕಂಥ ಈ ಏನು ಗ್ರಾಮ ಇದೆ, ಅವ್ರ ಸ್ಕೂಲ್ ಇದೆ, ಇಲಾಖೆಯಿಂದ ಒಂದು ಕಡೆಗೆ ನಾವು ಮಾಡ್ತೇವೆ. ಅವ್ರಿಗೂ ಧೈರ್ಯ. ಮೊನ್ನೆ ನಾನು ಬರೋಕ್ಕಾಗಲಿಲ್ಲ, ಯಾಕೆ ನಾನು ಹೊರದೇಶದಲ್ಲಿದ್ದೆ.
ಇಲ್ಲಿರ್ತಕ್ಕಂಥವ್ರೆಲ್ಲ ಒಂದು ಕಾರ್ಯಗಳನ್ನು ಏನೇನು ಮಾಡಬೇಕು, ತುಂಬ ಜನರು, ಸಾವಿರಾರು ಜನರು ಬಂದು ಅವರಿಗೆ ಆ ಗೌರವವನ್ನು ಹೇಳಿದರೆ ಒಂದು ಸಂತಾಪವನ್ನು, ಧೈರ್ಯವನ್ನು ಹೇಳ್ತಕ್ಕಂಥ ಜವಾಬ್ದಾರಿ ಮತ್ತು ಅವ್ರ ಕುಟುಂಬಕ್ಕೆ ಶಕ್ತಿ ಕೊಡಲಿ, ಮತ್ತೇನೇನು ಕೆಲಸ ಕಾರ್ಯಗಳಾಗಬೇಕು, ನಾವು ಯಾವತ್ತೂ ಕೂಡ ಅವ್ರ ಜೊತೆಗೆ ಇರ್ತೀವಿ ಅಂತಕ್ಕಂಥದ್ದನ್ನು ಮತ್ತು ಅವ್ರ ಸೇವೆಯನ್ನು ಯಾವತ್ತೂ ಕೂಡ ನೆನೆಸ್ಕೊಳ್ಬೇಕು. ಆ ರೀತಿ.
ಈ ವೇಳೆ ವಿಧಾನ ಪರಿಷತ್ ಮಾಜಿ ಸದಸ್ಯ ಆರ್ ಪ್ರಸನ್ನಕುಮಾರ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕಲಗೋಡು ರತ್ನಾಕರ್, ಮಾಜಿ ಸದಸ್ಯ ಬಂಡಿ ರಾಮಚಂದ್ರ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಜಿಲ್ಲಾ ಸಂಚಾಲಕ ಅಮೀರ್ ಹಮ್ಜಾ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಜಿ ಚಂದ್ರಮೌಳಿ, ಶಾಸಕರ ಆಪ್ತ ಕಾರ್ಯದರ್ಶಿ ಸಣ್ಣಕ್ಕಿ ಮಂಜುನಾಥ್ ಸೇರಿದಂತೆ ಹಲವರು ಹಾಜರಿದ್ದರು.
News Postmortem ಇದು Hosanagara ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.